Please you delete your video, please. Please delete your
What video? I'm recording myself.
Foreigner video ಮಾಡ್ಕೊಂಡು ಹೋಗ್ತಿದ್ರೆ ಅವನು ಕೂಡ ತಡೆದು ನಿಲ್ಸು ಎದುರಿಸಿದ್ದಾರೆ.
ಕನ್ನಡಲ್ಲೇ ಮಾತಾಡ್ಬೇಕು ಆಯ್ತಾ? This is Karnataka, okay?
Okay, what problem?
This is Karnataka, Indian.
What your problem?
Not for
ನಾವ್ ಅದನ್ನ ಹೆಂಗ್ ನೋಡ್ಕೊಂಡು ಸುಮ್ನಿರೋಣ? ನಾವು ನಾಳೆ ಇನ್ನೊಂದ್ ದೇಶಕ್ಕೆ ಹೋಗ್ಬೇಕಿರೋರು.
ಪಬ್ಲಿಕ್ ಹತ್ರ ದುಡ್ಡು ಇಸ್ಕೊಂಡು ಕರ್ಕೋಗ ಆಟೋದಲ್ಲಿ ಅಂತ ಅನ್ಯಾಯದ ವಿರುದ್ಧ ವಿಡಿಯೋ ಮಾಡಿರೋದಕ್ಕೆ ನನಗೆ ಇವಾಗ ಒಂದು ಲೀಗಲ್ ನೋಟಿಸ್ ನ ಕಳಿಸಿದ್ದಾರೆ. ಕರ್ಕೊಂಡೋಗಿ ತಿರ್ಗಾ ಅಲ್ಲಿ ಬ್ಯಾಗ್ ಚೆಕ್ ಮಾಡಿ ಹೊಡೆದು ಎಲ್ಲ ದುಡ್ಡು ಇಸ್ಕೊಂಡು ಅಕೌಂಟ್ ಅಲ್ಲಿ ಇರೋದನ್ನ ಕಳ್ಸಿದ್ರ. ಈಗ ನಾನು ಒಬ್ಬನ ಮೇಲೆ ಈ ತರ ವಿಡಿಯೋ ಮಾಡ್ಬೇಕಾದ್ರೆ ಅಟ್ಯಾಕ್ ಮಾಡಿರೋದಲ್ಲ.
ಏನ್ ಪ್ರಾಬ್ಲಮ್? ಇಲ್ಲ, ಎಲ್ಲ ವಿಡಿಯೋ ಮಾಡಿದೀನಿ, ಅಲ್ಲಿ ನಿಂತ್ಕೊಂಡು ಎಲ್ಲ ವಿಡಿಯೋ ಮಾಡಿದೀನಿ. ಅವ್ನ್ ದುಡ್ಡು ಕೊಟ್ರೆ ಸರಿ, ನೀವು ಈಸ್ಕೊಂಡಿರೋದು ನಾನ್ ನೋಡಿದೀನಿ.
ನಮ್ಮ ದೇಶದ ಹೆಸರನ್ನ, ನಮ್ಮ ರಾಜ್ಯದ, ನಮ್ಮ ಸಿಟಿಯ ಹೆಸರನ್ನ ಉಳಿಸ್ಬೇಕು ಅಂತಂದ್ರೆ ಅಂತ ಯುವಕರು ಇದ್ರ ಬಗ್ಗೆ ಎಲ್ಲ ನಾವು ಒಕ್ಕರಳು ಕೊಡ್ಲೇಬೇಕು.
ಅಲ್ಲಿಂದ ನಡ್ಕೊ ಬಂದಿದ್ದು ನಾನು. ಇವಾಗ ನೋಡಿ, ಪಬ್ಲಿಕ್ನವರೆಲ್ಲ ಒಟ್ಟಿಗೆ ಹೋಗಿ ಕೇಳಿದ ತಕ್ಷಣ ಎಲ್ಲ ಓಡೋದ್ರು ನೋಡಿ ಅಲ್ಲಿ. ನಾನು ಮೆಜೆಸ್ಟಿಕ್ ಅಲ್ಲಿ ನಡೀತಿದ್ದಂತ ಅನ್ಯಾಯದ ವಿರುದ್ಧ ವಿಡಿಯೋ ಮಾಡಿರೋದಕ್ಕೆ ನನಗೆ ಇವಾಗ ಒಂದು ಲೀಗಲ್ ನೋಟಿಸ್ನ ಕಳಿಸಿದ್ದಾರೆ. ಇವಾಗ ನಾನು ರೀಸೆಂಟಾಗಿ ಮೆಜೆಸ್ಟಿಕ್ ವಿಡಿಯೋ ಯಾಕೆ ಮಾಡಿದೆ ಅಂದರೆ, 2 ವರ್ಷ ಆದಮೇಲೆ ನನ್ನ ಕಮೆಂಟಲ್ಲಿ ಮತ್ತು ಮೆಸೇಜಸ್ಸಲ್ಲಿ ತುಂಬ ಜನ ನೀವು ಮೆಜೆಸ್ಟಿಕಲ್ಲಿ ಅನ್ಯಾಯ ಆಗ್ತಿದೆ, ಮೆಜೆಸ್ಟಿಕಲ್ಲಿ ನಮ್ಗೆ ಮೋಸ ಆಗಿದೆ, ದುಡ್ಡು ಕಿತ್ಕೊಂಡಿದ್ದಾರೆ, ಈ ಥರ ಎಲ್ಲ ತುಂಬಾ ಕಮೆಂಟು ಮೆಸೇಜ್ನ ಹಾಕ್ತಿದ್ರಿ. ಅದಕ್ಕೋಸ್ಕರ ಜನಕ್ಕೆ ತೊಂದರೆ ಆಗ್ತಿದೆ ಅಂದ್ಬಿಟ್ಟು ಅದನ್ನು ಲೈವಾಗಿ ತೋರಿಸ್ಬೇಕು ಅಂತ ನಾನು ಮೆಜೆಸ್ಟಿಕ್ ವಿಡಿಯೋನ ಮಾಡಿದ್ದೀನಿ. ಯಾವುದೇ ಕಮ್ಯುನಿಟಿ ವಿರುದ್ಧ ಆಗಲಿ, ಯಾವುದೇ ವ್ಯಕ್ತಿಯ ವಿರುದ್ಧ ಆಗಲಿ ನಾನು ಮಾಡಿಲ್ಲ. ಜನಕ್ಕೆ ಪ್ರಾಬ್ಲಮ್ ಆಗ್ತಿತ್ತು ಮತ್ತು ಪಬ್ಲಿಕ್ ಪ್ಲೇಸಲ್ಲಿ ಮಾಡ್ತಿದ್ದಾರೆ, ಜನದ ಹತ್ರ ದುಡ್ಡನ್ನ ಕಿತ್ಕೋತಿದ್ದಾರೆ, ಮೋಸನ ಮಾಡ್ತಿದ್ದಾರೆ. ಈ ಪ್ರಾಬ್ಲಮ್ ಸರಿ ಹೋಗ್ಲಿ ಅಂತ ವಿಡಿಯೋನ ಮಾಡಿದ್ದು. ಈ ಲೀಗಲ್ ನೋಟಿಸಲ್ಲಿ ಏನೇನೈತೆ ಅಂತ ನಿಮಗೆ ಕಿರಣ್ ಅವ್ರ ಜೊತೆ ಕೂತ್ಕೊಂಡು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ.
ಸೊ ಏನಂತ ಹೆದರ್ಕೊಳ್ಳೋದೇನಿಲ್ಲ, because legal notice ಕಾನೂನಲ್ಲಿ ಎರಡಕ್ಕೂ ಅವಕಾಶ ಇದೆ. ಈಗ ಆರೋಪಗಳಿಗೆ ಹೆಂಗೆ ಅವಕಾಶ ಕೊಡುತ್ತೋ ಅದೇ ರೀತಿ ನಿನ್ಗೆ ಮಾಡಿರೋ ಆರೋಪನ ಅದಲ್ಲ, ನನ್ನ ಮಾಡಿರೋ ಉದ್ದೇಶ ಇದು ಅನ್ನೋದನ್ನ ನೀನು ಹೇಳ್ಕೊಳ್ಳೋಷ್ಟಕ್ಕೆ ಇವನಿಗೆ ಆ ರೈಟ್ಸ್ ಇದೆ.
ಏನಾದ್ರೂ ತೊಂದರೆ ಇದೆಯಾ ಇಲ್ಲ ಅವಾಗಿನ ತರನೇ ಇದೆಯಾ ಗೊತ್ತಾಗುತ್ತೆ ನನಗೆ.
ಅಂದ್ರೆ ಇವ್ನು ವಿಡಿಯೋ ಶುರು ಮಾಡ್ಬೇಕಾದ್ರೇನೆ ಹೇಳ್ತಾನೆ, ಈ ತರ ನಾನು ಹೋಗ್ತಾ ಇದ್ದೀನಿ, ಅದು ಎಷ್ಟು ಸೇಫ್ ಅನ್ನೋದನ್ನ ನಾವು ನೋಡೋಣ, ಯಾಕಂದ್ರೆ ನಾನು ಬಿಫೋರ್ ಒಂದು ವಿಡಿಯೋ ಮಾಡಿದ್ದೆ, ಇನ್ನೊಂದ್ಸಲ ಹೋಗಿ ನೋಡಿದ್ರೆ ನನಗೆ ಗೊತ್ತಾಗತ್ತೆ ಅಂತ ಅಂದ್ಬಿಟ್ಟು ಹೋಗಿರೋದು. 8 9 9 ಅಲಿಗೇಷನ್.
9 ಎಲಿಗೇಷನ್ ಮಾಡಿದ್ದಾರೆ. 9 ಎಲಿಗೇಷನ್ಗೂ ನಾನು ಆನ್ಸರ್ ಮಾಡ್ತೀನಿ.
ಎಸ್, ಮೊದಲನೇದೇನು ಅಂತಂದ್ರೆ, ನಮ್ಮ ಗ್ರಾಹಕರು ಸಂವಿಧಾನಬದ್ಧವಾಗಿ ರಕ್ಷಿಸಲ್ಪಟ್ಟ ಗೌರವ, ಸಮಾನತೆ ಮತ್ತು ಜೀವದ ಹಕ್ಕುಗಳನ್ನು ಹೊಂದಿರುವ ಕಾನೂನು ಪಾಲಕರು. ಅವರ ಹಕ್ಕುಗಳನ್ನು ಟ್ರಾನ್ಸ್ಜೆಂಡರ್ ವ್ಯಕ್ತಿಗಳ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ 2019ರ ಅಡಿಯಲ್ಲಿ ಮಾನ್ಯತೆ ನೀಡಲಾಗಿದೆ. ಆದರೆ ನೀವು ಹಲವು ಬಾರಿ ಟ್ರಾನ್ಸ್ಜೆಂಡರ್ ವ್ಯಕ್ತಿಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಕಿರುಕುಳ ನೀಡಿ, ಅವರ ಲಿಂಗ ಗುರುತುಗಳನ್ನು ಅಪಹಾಸ್ಯ ಮಾಡಿ, ಯೂಟ್ಯೂಬ್ ಮತ್ತು ಇತರೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಅವಮಾನಕಾರಿ ವಿಡಿಯೋಗಳನ್ನು ಪ್ರಕಟಿಸಿದ್ದೀರಿ. ಅಂದ್ರೆ
ನಾನು ಮಾಡೇ ಇಲ್ಲ ಏನು.
ನನ್ ಬೆಂಗಳೂರು ಇದು, ನಮ್ದು ಮಾಮೂಲಿ ರಾಮನಗರ ಇರೋದು ಬೆಂಗಳೂರು.
ಅವರು ಟ್ರಾನ್ಸ್ಜೆಂಡರ್ ಅವ್ರನ್ನ ನೀನು ಟ್ರಾನ್ಸ್ಜೆಂಡರ್ ಟ್ರಾನ್ಸ್ಜೆಂಡರ್ ಅಂತ ಹೇಳಿ ಅವ್ರನ್ನ ಕುಗ್ಸಿದ್ಯಾ ಅಂತ ಹೇಳ್ತಾ ಇದ್ದಾರೆ.
ಮಂಗಳಮುಖಿಯರಿಂದನೇ ಪ್ರಾಬ್ಲಮ್ ಆಗ್ತಿದೆ ಅಂತ ಎಲ್ಲೂ ಕೂಡ ಹೇಳಿಲ್ಲ. ನಾನು ಮೆಜೆಸ್ಟಿಕಲಿ ಜನಕ್ಕೆ ಆಗ್ತಿರೋ ಮೋಸ ವಂಚನೆನ ತೋರ್ಸಕ್ಕೋಸ್ಕರನೇ ವಿಡಿಯೋ ಮಾಡಿರೋದು.
ಆಬ್ವಿಯಸ್.
ಹಂಗ್ ಬೇಕಾದಂಗೆ ಹೊಡಿತಾರ ಅವ್ರು, ಎಲ್ಲಾರು ನೋಡು.
ಹೊಡೆದ್ರ ನಿಮ್ಗೆ?
ಹಾ, ನಾನು ಇಲ್ಲೇ ಅವ್ರಿಗೆ ಕಾಸು ಕೊಟ್ಬಿಟ್ಟು ನಾನು ಬಿಡು ಅಂತಾನೆ, ಬಿಡು ಅಂತಾನೆ.
ಮೆಜೆಸ್ಟಿಕ್ ಸ್ಕೈ ವಾಕಲ್ ಮಾಡ್ತಿರೋದು ತಪ್ಪಲ್ವಾ? ಇವರು ರೋಲ್ ಕಾಲ್ ಮಾಡೋದು ತಪ್ಪಲ್ವಾ? ಮಂಗಳಮುಖಿಯರಿಗೆ ಒಂತಾನೆ ಒಂದು ವಿಡಿಯೋ ಮಾಡಿ ಅವ್ರಿಗೆ ಎಷ್ಟು ಕಷ್ಟ ಇರುತ್ತೆ ಅಂತ ತುಂಬಾನೇ ರೆಸ್ಪೆಕ್ಟ್ಫುಲ್ ಆಗಿ ಅವ್ರಿಗೋಸ್ಕರನೇ ವಿಡಿಯೋ ಮಾಡಿದ್ದೀನಿ. ಅದನ್ನ ಮಂಗಳಮುಖಿಯರೇ ಎಷ್ಟೋ ಜನ ಅಪ್ರಿಶಿಯೇಟ್ ಮಾಡಿದ್ದಾರೆ.
ಅಪ್ರಿಶಿಯೇಟ್ ಮಾಡಿದ್ದಾರೆ.
ಮಂಗಳಮುಖಿಯರನ್ನ ಅರ್ಧನಾರೇಶ್ವರನ ರೂಪ ಅಂತ ಕೂಡ ಹೇಳ್ತಾರೆ. ಅಂತ ಒಂದು ಪಾತ್ರನ ನಾನಿವತ್ತು ಮಾಡ್ತಿದ್ದೀನಿ. 24 ಗಂಟೆ ಮಂಗಳಮುಖಿಯಾಗಿ ಬೆಂಗಳೂರಲ್ಲಿ ಜೀವನನ ಮಾಡಬೇಕು. ಮಂಗಳಮುಖಿಯರ ಜೀವನದಲ್ಲಿ ಏನೆಲ್ಲ ಕಷ್ಟಗಳಿರುತ್ತೆ, ಮತ್ತೆ ಇವ್ರೇನ್ ಹೇಳ್ತೀರಾ ಅಪಹಾಸ್ಯ ಮಾಡಿದೀನಿ ಅಂತ.
ನಾನು ಆ ವಿಡಿಯೋ ನೋಡಿದೀನಿ, ಅದ್ರಲ್ಲೆಲ್ಲೂ ಅಪಹಾಸ್ಯ ಮಾಡಿರೋದಿಲ್ಲ.
ನಾನು ಎಲ್ಲೂ ಕೂಡ ಅಪಹಾಸ್ಯನ ಮಾಡಿಲ್ಲ.
ಇವನ್ ಆ ವಿಡಿಯೋ ಅಂತಲ್ಲ, ಇನ್ ಯಾವುದೇ ವಿಡಿಯೋದಲ್ಲೂ ಹಳೆ ವಿಡಿಯೋದಲ್ಲೂ ಅಕ್ಕ ಅಂತ ಅಂದ್ಬಿಟ್ಟು ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಿದಾನೆ.
ಹೌದು. ಅಕ್ಕ, ನಾನು ಏನು ಮಾಡೇ ಇಲ್ಲ ಕಣಕ್ಕ.
ಮಾಡಿಲ್ಲ, ನಾನು ನಿಂತಿದ್ದೀನಲ್ಲ, ನೀನು ಮಾಡಿಲ್ಲ.
ನನ್ ಬೇಕಾದ್ರೆ ಇಲ್ಲೇ ಐತೆ ನೋಡಿ, ಎಲ್ಲ ತಗೊಳ್ಳಿ ಅಕ್ಕ.
ಯಾವ್ದು ಡಿಲೀಟ್ ಮಾಡು.
ಅಂದ್ರೆ ಅವ್ರಿಗೆ ಯಾವ ಲಿಂಗ ಇಷ್ಟನೋ ಅದಕ್ಕೆ ತಕ್ಕಂಗೆ ಅಕ್ಕ ಇದ್ರೆ ಅಕ್ಕ, ಅಣ್ಣ ಇದ್ರೆ ಅಣ್ಣ ಇದ್ರೆ ಅದೇ ತರನೇ ಮಾತಾಡಿದಾನೆ ಹೊರತು
ಅವು ರೆಸ್ಪೆಕ್ಟ್ಫುಲ್ ಆಗೇ ಮಾತಾಡಿದ್ದೀನಿ. ಮತ್ತೆ ಅವ್ರುಗಳೇ ತುಂಬಾ ಜನ ರೀಲ್ ನನ್ನ ವಿರುದ್ಧವಾಗಿ ರೀಲ್ ಮಾಡ್ಬೇಕಾದ್ರೆ ನನಗೆ ಬೈದು ರೀಲ್ ಮಾಡಿದ್ದಾರೆ. ಎಲ್ಲೂ ಕೂಡ ಟ್ರಾನ್ಸ್ಜೆಂಡರ್ಗೆ ಅವಮಾನ ಮಾಡಿ ಕರ್ದಿ ಅಪಹಾಸ್ಯ ನಾನು ಎಲ್ಲೂ ಮಾಡಿಲ್ಲ.
ಮಾಡಂತ ಅವಶ್ಯಕತೆ ಇಲ್ಲ. ಅಂಡ್ ನಾವು ಅಷ್ಟೇ ನಿಮ್ಮನ್ನ ಅರ್ಧ ನಾರೀಶ್ವರರು ಅಂತ ನಂಬಂತ ಹುಡುಗರುಗಳು.
ಹೌದು.
ಅಂಡ್ ನಾನು ವಿಕಾಸು ಒಂದ್ಸಲ ಫಿಲಮ್ಗೆ ಹೋಗ್ಬೇಕಾದ್ರೆ ಹಿಂಗೆ ಒಬ್ರು ಅಕ್ಕ ಬಂದ್ಬಿಟ್ಟು ಮಾತಾಡಿಸ್ತಾರೆ, Vikas Gowda ಇದಾರಾ ಅಂತ. ಅಕ್ಕ ಇಲ್ಲೇ ಇದಾರೆ ನೋಡಿ ಅಂದಿದ ತಕ್ಷಣ ಅಕ್ಕ ಎಷ್ಟು ಖುಷಿಯಾಗಿ ಬಂದು ನಮ್ ಕಷ್ಟನೆಲ್ಲ ಎಷ್ಟು ಚೆನ್ನಾಗಿ ತೋರಿಸಿದ್ಯಪ್ಪ ಅಂತ. ಇವನ್ ಆ ಮೆಜೆಸ್ಟಿಕ್ ವಿಡಿಯೋನ ಮಾಡಿರ್ಬೇಕಾದ್ರೂ ಇವನ್ ಅಂತ ಅರ್ಧನಾರೀಶ್ವರೇ ಬಂದು ಕಮೆಂಟು ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಕೆಲವೊಬ್ರುಗಳಿಂದ ನಮ್ಮಂತವ್ರಿಗೂ ಕೆಟ್ಟ ಹೆಸರು.
ನಮಗೆ ಕೆಟ್ಟ ಹೆಸರು.
ಈಗ ಎರಡನೇದು ಬರೋಣ. ವಿಶೇಷವಾಗಿ ಅಕ್ಟೋಬರ್ 14, 2023ರಂದು ನೀವು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರಕಟಿಸಿದ ಒಂದು ವಿಡಿಯೋ, ಅಲ್ಲಿ ನೀವು ಟ್ರಾನ್ಸ್ ಮಹಿಳೆಯರನ್ನ ಅವರ ಅನುಮತಿ ಇಲ್ಲದೆ ಗುಪ್ತವಾಗಿ ಚಿತ್ರೀಕರಿಸಿದ್ದೀರಿ. ವಿಡಿಯೋದಲ್ಲಿಯೇ ಅವರು ಅನುಮತಿ ನೀಡಲ್ಲವೆಂದು ಸ್ಪಷ್ಟವಾಗಿದ್ದರೂ ನೀವು ಅವರ ಮುಖವನ್ನ ಮುಚ್ಚದೆ ಅದನ್ನು ಅಪ್ಲೋಡ್ ಮಾಡಿದ್ದೀರಿ.
ನಾನು ಅಲ್ಲಿ ಅವ್ರನ್ನ ಶೂಟ್ ಮಾಡಕ್ಕೆ ಅಂತಾನೆ ಹೋಗಿಲ್ಲ. ನನ್ನ ಪಾಡಗ್ ನಾನು ಯೂಟ್ಯೂಬರ್ ಆಗಿ ನನ್ನ ಲಾಗ್ನ ನಾನು ಮಾಡ್ಕೊ ಹೋಗ್ತಿದ್ದೆ. ಸೊ ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಬೇಜಾನ್ ಟೈಮ್ ಆಗ್ಬಿಡುತ್ತೆ. 4:30ಯಿಂದ 5:30ಗೆ ಟ್ರೈನ್ ಬಂದಿದ್ದು ನಂದು. 5 ವಿಡಿಯೋ ಏನಾಯ್ತು?
ನಮ್ದು ವಿಡಿಯೋ
ಇಲ್ಲ, ನನ್ನ ಜರ್ನಿ
ಅಂದ್ರೆ ನೀನ್ ಅಲ್ಲಿ ಯಾರನ್ನು ಪಾಯಿಂಟ್ ಔಟ್ ಮಾಡ್ಕೊಂಡು ಶೂಟ್ ಮಾಡಿಲ್ಲ, ನಿನ್ನನ್ನು
ನನ್ನನ್ನ ನಾನು ಶೂಟ್ ಮಾಡ್ಕೊಂಡು ಹೋದಾಗ ಅವರೇ ಬಂದು ನನ್ನ ಕ್ಯಾಮ್ರಾ ಆಫ್ ಮಾಡು, ಮತ್ತೆ ಕ್ಯಾಮ್ರಾ ಕಿತ್ಕೊಂಡು ನನಗೆ ನಾನೇನು ಮಾಡೇ ಇಲ್ಲ ಕಣಕ್ಕ.
ಮಾಡಿಲ್ಲ, ನಾನು ನಿಂತಿದ್ದೀನಲ್ಲ, ನೀನು ಮಾಡಿಲ್ಲ.
ನನ್ ಬೇಕಾದ್ರೆ ಇಲ್ಲೇ ಐತೆ ನೋಡಿ, ಎಲ್ಲ ತಗೊಳ್ಳಿ ಅಕ್ಕ.
ಡಿಲೀಟ್ ಮಾಡು.
ವಿಡಿಯೋ ಇರುತ್ತೆ, ಪರ್ಸನಲ್ ವಿಡಿಯೋ.
ನಿನ್ ಪರ್ಸನಲ್
ನೀನ್ ಆ ತರ ಎಲ್ಲ ಇದು ಮಾಡಲ್ಲ ಕಣೋ ನೀನ್.
ಅಕ್ಕ ನಾನು ಮಾಡಿಲ್ಲ ಕಣಕ್ಕ.
ನನ್ಗೆ ಯಾವೂರಪ್ಪ?
ಏ ದಲಿತರ ನಾಟಕ ಬೆಟ್ಟ ಜಾರೆ.
ಇದಕ್ಕೆ ನಾನು ಬರ್ತೀನಿ. ಕ್ಯಾಮ್ರಾ ಕಿತ್ಕೊಳ್ಳೋ ಅವಕಾಶ, ರೈಟ್ಸ್ ಯಾರಿಗಿದೆ? ಯಾರಾದರೂ ಆಗಲಿ, ಇನ್ನೊಬ್ರು ಕ್ಯಾಮ್ರಾನ ಕಿತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮೆಜೆಸ್ಟಿಕ್ಕು ಯಾರಪ್ಪನ ಮನೆದು ಸೊತ್ತಲ್ಲ, ಕರೆಕ್ಟ್ ಅಲ್ವಾ? ಎಲ್ಲರದುವೆ. ನಾವು ಪಬ್ಲಿಕ್ ಏನಿದೀವೋ ನಮ್ಮೆಲ್ಲರದು ಸೊತ್ತು. ಈಗ ನಾನೇ ವಿದೇಶಗಳಲ್ಲೆಲ್ಲ ಹೋಗಿದ್ದೀನಿ, ಮೆಟ್ರೋ, ಟ್ರೈನು, ಆಳು ಮೂಳು ಯಾವ ಪಬ್ಲಿಕ್ ಪ್ಲೇಸಲ್ಲೂ ಆರಾಮಾಗಿ ನನ್ನ ಪಾಡಿಗೆ ನಾನು ಶೂಟ್ ಮಾಡಿದ್ದೀನಿ, ನನಗೆ ಸ್ವತಂತ್ರವಾಗಿ ಬಿಟ್ಟಿದ್ದಾರೆ ಅಂತಂದ್ಮೇಲೆ ನಮ್ಮ ನಾಡಲ್ಲಿ ನಾವು ಕ್ಯಾಮ್ರಾ ಇಟ್ಕೊಂಡು ಹೋಗ್ಬಾರ್ದು ಅಂತಂದ್ರೆ ಅದ್ಯಾವ ನ್ಯಾಯ?
ನನ್ನನ್ನ ನಾನು ಶೂಟ್ ಮಾಡ್ಕೊಂಡು ನನ್ನ ಪಾಡ್ ನಾನು ನಡ್ಕೊ ಹೋಗ್ತಿದ್ದವನ್ನ ಬಂದು ಹಿಡ್ದು ನಿಲ್ಸಿ ಕ್ಯಾಮ್ರಾ ಇಸ್ಕೊಂಡು ಎಲ್ಲ ಮಾಡಿದ್ದಕ್ಕೆ ನಾನು ನನ್ನ ಸೇಫ್ಟಿಗೋಸ್ಕರ ಅದಾದ್ಮೇಲೆ ಕ್ಯಾಮ್ರಾನ ರಿಕ್ವೆಸ್ಟ್ ಮಾಡಿ ಇಸ್ಕೊಂಡು ನನ್ನ ಸೇಫ್ಟಿಗೆ ನಾನು ರೆಕಾರ್ಡ್ ಮಾಡಿದ್ದೀನಿ.
ಹಿಡ್ದು ಮಾಡಿರೋದು.
ಈಗ ಏನಾದ್ರು ಕ್ಯಾಮ್ರಾ ರೆಕಾರ್ಡ್ ಮಾಡದೆ ಹೋಗಿ ಏನಾದ್ರು ಹೊಡೆದಿದ್ರೆ, ನನಗೆ ಕ್ಯಾಮ್ರಾ ಹೊಡೆದಾಕಿದ್ರೆ ಏನ್ ಮಾಡೋದು ನಾವು?
ಸಾಕ್ಷಿ
ಸಾಕ್ಷಿ ಕೇಳೋದು ಎಲ್ಲಿಂದ ಕೊಡಕ್ಕಾಗುತ್ತೆ?
ಆಬ್ವಿಯಸ್ಲಿ ಹಾಕಿದ್ದಾನೆ. ಅಂಡ್ ಇನ್ನೊಂದು, ಮುಖ ಬ್ಲರ್ ಮಾಡಿರೋ ವಿಚಾರನ ಹೇಳಿದಿರ ಅಲ್ವಾ? ಹೌದು, ಇವ್ರ ಮೇಲೆ ಯಾರು ಅಟ್ಯಾಕ್ ಮಾಡಕ್ ಬಂದಿದಾರೋ, ಕ್ಯಾಮ್ರಾ ಕಿತ್ಕೊಂಡ್ರೋ ಅವ್ರ ಪ್ಲಾಟ್ ಅನ್ನ ಬ್ಲರ್ ಮಾಡ್ಬೇಕು ಅಂತ ಯಾಕಿದೆ? ಯಾಕಂದ್ರೆ ಇವ್ರಿಗೂ ಕೂಡ ಅಧಿಕಾರ ಇದೆ, ತನಗೇನಾಯ್ತೋ ತನ್ನ ಜೀವನದಲ್ಲಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ಳೋ.
ನನ್ ಮೇಲಾಗಿರೋ ದೌರ್ಜನ್ಯ ಯಾರ್ ಮಾಡಿದಾರೆ ಅಂತ ಜನಕ್ಕೆ ತೋರಿಸಿದೀನಿ. ಬ್ಲರ್ ಮಾಡಿ ಯಾಕೆ ತೋರಿಸ್ಬೇಕು? ತಪ್ಪು ಮಾಡಿರೋರ್ನ ತೋರಿಸಿದೀನಿ ನಾನು.
ತೋರಿಸಿದ್ದಾರೆ, ಅದ್ರಲ್ಲೇನಿದೆ? ಅದ್ರಲ್ಲೇನು ತಪ್ಪಿಲ್ಲ. ನಿನ್ ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರೋ. ಆಗಸ್ಟ್ 29, 2025ರಂದು ಪ್ರಕಟಿಸಿದ ವಿಡಿಯೋದಲ್ಲಿ ಮೆಜೆಸ್ಟಿಕ್ ಸ್ಕೈವಾಕ್ ಬಳಿ ಟ್ರಾನ್ಸ್ ಮಹಿಳೆಯರನ್ನ ಮತ್ತೆ ಅವರ ಅನುಮತಿ ಇಲ್ಲದೆ ಚಿತ್ರೀಕರಿಸಿದ್ದೀರಿ. ಅವರ ಕಾನೂನುಬದ್ಧ ಹಾಜರಾತಿಯನ್ನ ಅನಾವಶ್ಯಕ ಕಿರುಕುಳ ಎಂದು ಕರೆದು ನೀವು ಇಲ್ಲಿ ಇರಲು ಯಾರಿಗೆ ಅನುಮತಿ ಕೊಟ್ಟವರು ಎಂಬಂತೆ ಕೂಗಿದ್ದೀರಿ. ಈ ಮೂಲಕ ಸಾರ್ವಜನಿಕರನ್ನ ಅವರನ್ನ ಹೆದರಿಸಲು ಪ್ರೇರೇಪಿಸಿದಿರಿ. ಅಂದ್ರೆ ಸಾರ್ವಜನಿಕರ ಮುಖಾಂತರ ಅವ್ರಿಗೆ ಹೆದರಿಸಕ್ಕೆ ಪ್ರೇರಣೆ ಕೊಟ್ಟಿದ್ದೀರಾ.
ಅಲ್ಲಿ ಸಾರ್ವಜನಿಕರೇ ನಮ್ಗೆ ಅನ್ಯಾಯ ಆಗಿದೆ. ಅಲ್ಲಿ ವಿಡಿಯೋ ನೋಡ್ಬೋದು, ವಿಡಿಯೋ ಪ್ಲೇ ವಿಡಿಯೋ ಪ್ಲೇ ಮಾಡ್ತೀನಿ ಇವಾಗ.
ಒಬ್ಬ ಹುಡ್ಗ ಬಂದು ಹೇಳುತ್ತಲ್ಲ.
ಹೋದಾರೆ ಏನೋ ಹೊಡೆದು ಹಂಗೆ ಮಾಡಿ ಕರ್ಕೊಂಡು ಹೋಗಿ ಮತ್ತು ನಮ್ಮ ಪಾಕೆಟ್ನಾಗ ರೊಕ್ಕ ಎಲ್ಲ
ಕರ್ಕೊಂಡು ಮೊಬೈಲ್, ಬ್ಯಾಗ್ ಎಲ್ಲ ರೊಕ್ಕ ಕಸ್ಕೊಂಡ. ಪಾಪ ಊರು ಬಿಟ್ಟು ಬಂದೆ, ಹಿಂಗೆ ಹಿಡ್ದೋಗ್ಲತ್ತಾರ. 5 ಲಕ್ಷ ಅದಾರಿ, 5 ತೊಲಿದಾರೆ, ಹಿಂಗೆ ಹಿಡ್ದು ಗಾಡಿ ಕೊಡು ಅಂತ ಯಾಕೆ ಕೊಡ್ಬೇಕ್ರಿ? ಇಲ್ಲಿ ಹೋದ್ರೆ ಹಿಂಗೆ ಇಡ್ಲಿಕತ್ತಾರ ಬಂದು.
ನಿಜನಾ?
ಹ್ಞೂ, ನಿಜ ರೀ.
ಹತ್ರ ದುಡ್ಡು ಕಿತ್ಕೊಂಡು ಆಟೋದಲ್ಲಿ ಕರ್ಕೋಗಿ ಎದ್ರಿಸಿದ್ರು. ನನ್ನ ಹತ್ರ ದುಡ್ಡು ಕಿತ್ಕೊಂಡವ್ರೆ, ಇಲ್ಲೇ ಅವರೇ, ಬನ್ನಿ ತೋರಿಸ್ತೀನಿ ಅಂತ ಆ ಹುಡ್ಗ ಹೇಳ್ದ. ನಡಿಯಪ್ಪ ತೋರ್ಸು, ಪೊಲೀಸು ಇಲ್ಲೇ ಇದಾರೆ, ಕೇಳೋಣ ಅನ್ಬಿಟ್ಟು ನಾವು ಪೊಲೀಸು ಕೂಡ ಸ್ಪಾಟ್ ಅಲ್ಲಿ ಇದ್ರು.
ಪೊಲೀಸು ಬಂದಿದ್ರಲ್ವಾ?
ಪೊಲೀಸ್ ಮುಂದೆನೆ ನಾವು ವಿಡಿಯೋ ಮಾಡಿರೋದು. ಪಬ್ಲಿಕ್ ಹತ್ರ ದುಡ್ಡು ಇಸ್ಕೊಂಡು ಕರ್ಕೋಗಿ ಆಟೋದಲ್ಲಿ ಕರ್ಕೊಂಡೋಗಿ ಇದ್ ಮಾಡಿದಾರೆ ನೋಡಿ. ಬನ್ನಿ ಸರ್. ಸರ್, ಸರ್, ಅಲ್ಲ ಇವಾಗ ಸರಿ ಸರಿ, ಆಯ್ತು ಆಯ್ತು ಆಯ್ತು.
ನಾವೇನ್ ತಪ್ಪಾಗಿ ಏನ್ ಮಾಡಿಲ್ಲ.
ಆ ಹುಡುಗ ಏನಂದ, ತೋರ್ಸ್ತೀನಿ ಬನ್ನಿ, ಇಲ್ಲೇ ಇದಾರೆ ಅಂದಾಗ, ಹ್ಞೂ ನಡಿಯಪ್ಪ ತೋರ್ಸು, ಪೊಲೀಸ್ ಕೇಳೋಣ, ಈ ತರ ಅನ್ಯಾಯ ಆಗಿದೆ ಅಂತ ಜನನ್ನ ನಾನ್ ಕರ್ಕೊ ಬಂದಿಲ್ಲ, ಜನನೇ ಬಂದು.
ಜನನೇ ಪೊಲೀಸ್ ಅವರು ಬಾಡಿ ಕ್ಯಾಮ್ರಾ ಹಾಕಿರ್ತಾರೆ. ಹಂಗನ್ಬಿಟ್ಟು ಅವ್ರ ಕ್ಯಾಮ್ರಾ ಆಫ್ ಮಾಡಿ ಅಂತ ಹೇಳಕ್ಕಾಗತ್ತಾ?
ಇಲ್ಲ ಇಲ್ಲ, ಅದೇ ಸರ್, ಗೊತ್ತಾಯ್ತು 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 ಸರ್, ಆಯ್ತು, ಹೌದೌದು.
ದುಡ್ಡು ಒಂದು ಕಲಿತಾರಲ್ಲ, ಅದು ಬೇಡ.
ಓಕೆ ಸರ್, ಆಯ್ತು ಸರ್, ಆಯ್ತು.
ಎಲ್ಲ ಒಂದು ಪಬ್ಲಿಕ್ ಪ್ಲೇಸಲ್ಲಿ ಇದ್ದಾಗ ಒಂದು ಏನಾದ್ರು ಒಂದು ಗಲಾಟೆ ಆ ಥರದ್ದು ಏನಾದ್ರು ನಡೀತಾ ಇದೆ ಅಂತಂದ್ರೆ ಆಬ್ವಿಯಸ್ಲಿ ವಿಡಿಯೋ ರೆಕಾರ್ಡ್ ಮಾಡೋದು ಎಲ್ಲರೂ ಮಾಡ್ತಾರೆ. ಇವತ್ತು ಯಾರು ಮಾಡಲ್ಲ? ಇವನ್ ಪೊಲೀಸ್ ಸ್ಟೇಷನ್ನಲ್ಲೇ ಆದ್ರೂ ವಿಡಿಯೋ ರೆಕಾರ್ಡ್ ಮಾಡ್ಬೋದು ಅಂತ ಇದೆ, ಎಲ್ಲೂ ವಿಡಿಯೋ ರೆಕಾರ್ಡ್ ಮಾಡಬಾರ್ದು ಅಂತಿಲ್ಲ. ಆದರೆ ಒಬ್ಬರ ಪರ್ಸ್ನಲ್ ಲೈಫು ಅಥವಾ ಪ್ರೈವೇಟ್ ಲೈಫಲ್ಲಿ ಹೋಗ್ಬಿಟ್ಟು ಯಾರನ್ನು ಚಿತ್ರೀಕರಣ ಮಾಡಂಗಿಲ್ಲ. ಅಂದರೆ ನಮ್ಮ ಮನೆಗೆ ಬಂದ್ಬಿಟ್ಟು ನಿನ್ನನ್ನು ವಿಡಿಯೋ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಅವಕಾಶ ಇಲ್ಲ. ಆದರೆ ಪಬ್ಲಿಕಲ್ಲಿ ನನಗೊಂದು ತೊಂದರೆ ಆಗ್ತಾ ಇದೆ ಅಂತಂದಾಗ ವಿಡಿಯೋ ಮಾಡ್ಕೊಳ್ಳೋಂಥ ಹಕ್ಕು ನಿನಗೂ ಇದೆ, ನನಗೂ ಇದೆ, ವಿಡಿಯೋ ನೋಡ್ತೀರಾ ನಿಮ್ಮೆಲ್ಲರಿಗೂ ಇದೆ. ನಾಲ್ಕನೇದು, ನಿಮ್ಮ ವಿಡಿಯೋ ಕೆಳಗಿನ ಕಮೆಂಟ್ಗಳನ್ನು ಜನರನ್ನ ಟ್ರಾನ್ಸ್ ಮಹಿಳೆಯರ ವಿರುದ್ಧ ಹಿಂಸೆಗೆ ಪ್ರೇರೇಪಿಸುವ ನಿಂದನಾಕಾರಿ ಮತ್ತು ಅಸಭ್ಯ ಭಾಷೆಯನ್ನ ಬಳಸಿದ್ದಾರೆ. ಇಂತಹ ಕಮೆಂಟ್ಗಳ ಪ್ರತಿಗಳು ನಿಮ್ಮಿಂದ ಸೇರಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಒಂದು ಸೋಷಿಯಲ್ ಮೀಡಿಯಾ, ಒಂದು ಯೂಟ್ಯೂಬ್ ವಿಡಿಯೋ ಅಂದ್ರೆ ಲಕ್ಷಾಂತರ ಜನ ಕಮೆಂಟ್ ಮಾಡ್ತಾರೆ. ನಾನೆಲ್ಲಾರು ವಿಡಿಯೋದಲ್ಲಿ ಕಮೆಂಟ್ ಅಲ್ಲಿ ಬೈರಿ ಅವ್ರಿಗೆ ಅಂತ ಹೇಳಿದಿನ? ಇಲ್ಲ ಅಂತಂದ್ರೆ ನಾನೇನಾದ್ರು ಕಮೆಂಟ್ ಹಾಕಿದೀನ ನನ್ನ ಅಕೌಂಟ್ ಇಂದ?
ನೀನ್ ಅದಕ್ಕೆ ಹೊಣೆ ಬರಲ್ಲ. ಅಂಡ್ ಮಾಡೋರಿದ್ರೆ ಓಕೆ, ಯಾರು ಬೈದಿದ್ರು ಅವ್ರ ಐಡಿನೇ ಕಾಪಿ ಮಾಡ್ಕೊಂಡು ಸೈಬರ್ ಕಂಪ್ಲೇಂಟ್ ಕೊಡಿ.
ಸೈಬರ್ ಕ್ರೈಮ್ ಕಮೆಂಟ್ ಹಾಕ್ದವ್ರನ್ನ ಕೇಳ್ಬೇಕು ಇವ್ರು.
ಇದೇನು ಅಂತಂದ್ರೆ ಇವ್ನಿಗೆ ಹೆಂಗಾರು ಮಾಡಿ ಪ್ರೆಷರ್ ಕೊಡ್ಬೇಕು ಅಂತ.
ಒಟ್ನಲ್ಲಿ ಏನಾರು ಮಾಡಿ ನನ್ ಮೇಲೆ ಏನಾರು ಒಂದು ಅಲಿಗೇಷನ್ ಮಾಡ್ಬೇಕು ಅಂತ.
ಅಟ್ಲೀಸ್ಟ್ ಈ ಹುಡುಗನ ನಾವು ಅಪ್ರಿಶಿಯೇಟ್ ಮಾಡ್ಬೇಕು. ಅಷ್ಟು ಧೈರ್ಯ ಮಾಡಿ ಅಲ್ಲಿ ಹೋಗಿ ಮಾಡಿದೆ. ಅಂಡ್ ಇನ್ನೂ ಒಂದು ಹೇಳ್ತೀನಿ ಕೇಳಿ, ಮೆಜೆಸ್ಟಿಕ್ ಅನ್ನೋ ಒಂದು ಜಾಗ ಇದೆಯಲ್ಲ, ಅದು ಬೆಂಗಳೂರಿನ ಹಾರ್ಟ್, ಅಲ್ವಾ?
ಹೃದಯ ಭಾಗ
ಅಲ್ಲಿಗೆ ಎಲ್ಲಾ ಥರದ ಜನನೂ ಬರ್ತಾರೆ, ಹಳ್ಳಿ ಹಳ್ಳಿಗಳಿಂದ ಬರ್ತಾರೆ, ಏನೇನು ಆಗ್ತಾ ಇದೆ ಅಂತ ನೋಡಕ್ ಬರ್ತಾರೆ, ನನ್ನ ರಾಜಧಾನಿ ಎಷ್ಟು ಬೆಳೆದಿದೆ ಅಂತ ನೋಡಕ್ ಬರ್ತಾರೆ. ಅಂತ ಬರೋರ್ಗೆ ಗಂಡಾಗ್ಲಿ ಹೆಣ್ಣಾಗ್ಲಿ ಅಥವಾ ಯಾರೇ ಆಗ್ಲಿ, ಇನ್ನಿತರರು ಯಾರೇ ಆಗ್ಲಿ, ಪಾಪ ಹೊರಗಡೆಯಿಂದ ಬರೋರ್ಗೆ ಅಯ್ಯೋ ಬೆಂಗಳೂರಲ್ಲಿ ಹಿಂಗಂತ ಅನ್ನೋ ಕೆಟ್ಟ ಪೋಟ್ರೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅದನ್ನ ನಿಂತೊಬ್ಬ ಪ್ರಶ್ನೆ ಮಾಡ್ತಾ ಇದ್ದಾನೆ ಅಂತಂದ್ರೆ ಅವನನ್ನು ಖಂಡಿತವಾಗ್ಲೂ ಅಪ್ರಿಷಿಯೇಟ್ ಮಾಡಲೇಬೇಕು. ಆ್ಯಂಡ್ ಈ ವಿಚಾರಕ್ಕೆ ನಾನು ನಿನಗೆ ಸಪೋರ್ಟ್ ಕೊಡ್ತೀನಿ. ಟ್ರಾನ್ಸ್ ಮಹಿಳೆಯರಿಗೆ ಗಂಭೀರ ಮಾನಸಿಕ ಪೀಡೆ, ಭಾವನಾತ್ಮಕ ನೋವು ಹಾಗೂ ಸಾಮಾಜಿಕ ಅಪಮಾನ ಉಂಟಾಗಿದೆ. ನಿಮ್ಮ ಕ್ರಿಯೆಗಳು ಯೂಟ್ಯೂಬ್ನ ಹೇಟ್ ಸ್ಪೀಚ್ ಮತ್ತು ಹರಾಸ್ಮೆಂಟ್ ನೀತಿಗಳನ್ನು ಉಲ್ಲಂಘಿಸುತ್ತವೆ, ಗೌರವದಿಂದ ಬದುಕುವ ಹಕ್ಕಿಗೆ ವಿರುದ್ಧವಾಗಿದೆ. ಆರ್ಟಿಕಲ್ 21 ಅಲ್ಲಿ ಏನು ಹೇಳ್ತಾರೋ ಹೌದು, ಆಬ್ವಿಯಸ್ಲಿ ಎಲ್ಲರಿಗೂ ಗೌರವವಾಗಿ ಬದುಕಬೇಕು ಅನ್ನೋ ರೈಟ್ಸ್ ಇದ್ದೇ ಇದೆ.
ಹೌದು.
ಈಗ ಹಂಗಾದ್ರೆ ಇವನು ಒಯ್ತಾ ಇರೋನನ್ನ ಅಟ್ಯಾಕ್ ಮಾಡಕ್ ಬಂತು ಅಂತಂದ್ರೆ ಅದೇನು ಗೌರವನಾ? ಯಾರೇ ಆಗ್ಲಿ ಕೆಟ್ಟದ್ದು ಮಾಡಿದ್ರೆ ಒಬ್ಬ ಪಬ್ಲಿಕ್ ನಿಂತು ಕ್ವಶನ್ ಮಾಡ್ಬೋದು.
ನನ್ನ ಮೇಲೆ ದೌರ್ಜನ್ಯ ನಡೀತಿದ್ದಾಗ ನಾನ್ ವಿಡಿಯೋ ಮಾಡ್ದೆ ಇನ್ಯಾರು ಮಾಡ್ತಾರೆ?
ಇನ್ಯಾರು ಮಾಡಕ್ಕಾಗುತ್ತೆ?
ನಾನೊಬ್ಬ ಯೂಟ್ಯೂಬರ್ ಆಗಿ ನನ್ನನ್ನೇ ನಾನು ರಕ್ಷಿಸ್ಕೊಳ್ಳಿಲ್ಲ ಅಂದ್ರೆ ಸಮಾಜಕ್ಕೆ ಇನ್ನೇನ್ ಸಂದೇಶ ಕೊಡ್ತೀನಿ ನಾನು?
ಇಲ್ಲ ಅಂದ್ರೆ ಇನ್ಯಾರನ್ನ ರಕ್ಷಣೆ ಮಾಡಕ್ಕಾಗುತ್ತೆ? ಹಂಗಾದ್ರೆ ಇವ್ರುಗಳು ಹೇಳೋ ಪ್ರಕಾರ ಎಲ್ಲ ಬೆಂಗಳೂರಲ್ಲಿರೋ ಮೆಜೆಸ್ಟಿಕ್ ನಮ್ದೇ ಆದ್ರೂ ನಾವು ಅಲ್ಲಿ ಹೋಗಂಗಿಲ್ಲ, ನಾವು ಅಲ್ಲಿ ಹೋಗಿ ವಿಡಿಯೋ ಮಾಡಂಗಿಲ್ಲ, ಕೇಳಂಗಿಲ್ಲ.
ಅಲ್ಲಿ ಹೋಗಂಗಿಲ್ಲ, ಅವ್ರು ಅಲ್ಲಿ ಹೋಗಿ ಅವ್ರನ್ನೇನು ಕೇಳಂಗೇ ಇಲ್ಲ. ನೀವು.
ಏನ್ ಪ್ರಾಬ್ಲಮ್? ಏನ್ ಪ್ರಾಬ್ಲಮ್? ಇಲ್ಲ, ಎಲ್ಲ ವಿಡಿಯೋ ಮಾಡಿದೀನಿ, ಅಲ್ಲಿ ನಿಂತ್ಕೊಂಡು ಎಲ್ಲ ವಿಡಿಯೋ ಮಾಡಿದೀನಿ. ಅವ್ನ್ ದುಡ್ಡು ಕೊಟ್ರೆ ಸರಿ, ನೀವು ಈಸ್ಕೊಂಡಿರೋದ್ ನಾನ್ ನೋಡಿದೀನಿ. ಈಸ್ಕೊಳ್ಳ ಅಲ್ಲಿ, ಇಸ್ಕೊಳ್ಳ, ಕೊಟ್ಬಿಡಮ್ಮ ಅವ್ನ್ ದುಡ್ಡು. ಇಸ್ಕೊ, ಎಷ್ಟು ಕೊಟ್ ಪೂರ್ತಿ ಅಮೌಂಟ್ ಕೊಟ್ರೆ ಗೆದ್ದೋಯ್ತೀಯಾ? ಕರೆಕ್ಟ್ ಇದೆಯಾ? ಜಾಗ ಖಾಲಿ ಮಾಡು.
1100 ರೂಪಾಯಿ ಕೊಟ್ಟಿದೆ, 1100 ಕೊಟ್ಟಿದ್ದೆ, ಮತ್ತೆ ತಿರ್ಗಾ ಇನ್ನೂ ಕೊಡು ಅಂತಾರೆ.
ಹಾ.
ಅದು ಮಾಡ್ತಿದ್ರೆ ನಮ್ಮ ಮನೆಗೆ ಕೊಟ್ಟರೆ ಮನೆಗೆ ಏನು
ಹಾ.
ಗಂಡಸರು ದಂಧೆ ಮಾಡ್ತಾ ಇದ್ದಾರೆ, ಹೆಂಗಸರು ದಂಧೆ ಮಾಡ್ತಾ ಇದ್ದಾರೆ.
ಹೌದು,
ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದು.
ಖಂಡಿತ.
ಒಂದು ವರ್ಗಕ್ಕೆ ಇವನು ಆಪೋಸಿಟ್ ಅಂತ ಹೇಳಿ ಮಾಡ್ತಾ ಇದಾರಲ್ಲ ಈ ಹುಡುಗ ಪಾಪ.
ನಾನು
ಅದೇ ಟ್ರಾನ್ಸ್ಜೆಂಡರ್ ಅಂದ್ರೆ ಮಂಗಳಮುಖಿಯರ ವೇಷ ಹಾಕೊಂಡು ಒಂದ್ ಕೆಲ್ಸ ಕೊಡಿ ಅಣ್ಣ, ನನಗ್ ದುಡ್ಡು ಬೇಡ ಅಣ್ಣ, ಭಿಕ್ಷೆ ಬೇಡ ಅಣ್ಣ, ಕೆಲ್ಸ ಕೊಡಿ ಅಣ್ಣ ಅಂತ ಅನ್ಬಿಟ್ಟು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡತ್ತೆ ಹುಡುಗ.
ಏನಾದರೂ ಮಾಡ್ತೀನಿ, ಕೆಲಸ ಬೇಕಿತ್ತು. ಇಲ್ಲ ಇಲ್ಲ, ಕಾಸು ಕಾಸು ಬೇಡ. ಇಲ್ಲ ಇಲ್ಲ, ಕಾಸು ಬೇಡ ಕೆಲಸಕ್ಕೆ.
20ರಿಂದ 30 ಅಂಗಡಿಗಳಲ್ಲಿ ಕೆಲಸ ಕೇಳಿದ್ದೀನಿ. ಟ್ರಾನ್ಸ್ಜೆಂಡರ್ ಅಂದ್ರೆ ಒಂಚೂರು ಹಿಂದೆ ಮುಂದೆ ನೋಡ್ತಾರೆ ಕೆಲಸ ಕೊಡೋಕೆ ಅನ್ನೋದಂತೂ ಗೊತ್ತಾಯ್ತು.
ಅವಾಗ ಕೊನೆನಲ್ಲಿ ಆ ವಿಡಿಯೋದಲ್ಲಿ ಹೇಳುತ್ತೆ, ನೀವು ಕೆಲಸ ಕೊಟ್ಟು ನೋಡಿ, ನೀವು ಕೆಲಸ ಕೊಡದೇ ಇರೋದ್ರಿಂದನೇ ಅವ್ರು ಆ ಕೆಲಸದಲ್ಲಿ ಇರೋದು. ಇವತ್ತು ಎಷ್ಟೆಷ್ಟು ಪೊಸಿಷನ್ ಅಲ್ಲಿ ಎಂತೆಂತ ದೊಡ್ಡ ದೊಡ್ಡವ್ರು ಇದ್ದಾರೆ.
ಹೌದು.
ಇವತ್ತು ಆ ಮಹಾತಾಯಿರೆಲ್ಲ ಬಂತು ಅಂತಂದ್ರೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡಿರೋಂಥ ಎಷ್ಟೋ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಇದ್ದಾರೆ. ಒಂದು ಸಮುದಾಯಕ್ಕೆ ಬೆಲೆ ಕಡಿಮೆ ಆಗ್ತಾ ಇದೆ ಅಂತಂದ್ರೆ ಯಾರಿಂದ ಹೇಳಿ? ಯಾರು ಈ ತರ ಕೆಟ್ಟ ಕೆಲಸನ ಮಾಡ್ತಾ ಇದ್ದಾರೋ ಆಬ್ವಿಯಸ್ಲಿ ಕೆಟ್ಟ ಕೆಲಸ ಯಾರೇ ಮಾಡಿದ್ರು ಗೌರವ ಕುಂಠಿತ ಆಗೇ ಆಗೇ ಆಗತ್ತೆ.
ಕಳ್ಕೊತಾರೆ. ಇವ್ರು ಏನ್ ಮಾಡಕ್ ಟ್ರೈ ಮಾಡ್ತಿದ್ದಾರೆ, ತಿರ್ಗಿಸಕ್ ನೋಡ್ತಿದ್ದಾರೆ ಒಂದು ಕಮ್ಯುನಿಟಿ ವಿರುದ್ಧ ನಾನು ವಿಡಿಯೋ ಮಾಡಿದ್ದೀನಿ ಅಂತ.
ಅಂದ್ರೆ ಇದನ್ನ ಬೇರೆ ತರ ಕಮ್ಯುನಿಟಿ ಮೇಲೆ ತಿರುಗಿಸಿ ನಿನ್ನ ಬಾಯಿನ ಮುಚ್ಚಂತ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಅದಾಗಲ್ಲ. ಯಾಕೆಂತಂದ್ರೆ ಅವನೊಬ್ನೇ ಇಲ್ಲ, ನಾವೆಲ್ಲರೂ ಜೊತೆಗಿದ್ದೀವಿ. ನಿಮ್ಮ ಕ್ರಮಗಳು ಭಾರತೀಯ ದಂಡ ಸಂಹಿತೆ BNS ಈ ಕೆಳಗೆ ನಡಿಯಲ್ಲಿ ಸೆಕ್ಷನ್ಸ್ಗಳೊಂದಷ್ಟು ಹಾಕೋರ್ಕೊಣೋ, ಮಾನಹಾನಿ ಆಗತ್ತೆ, ಮತ್ತೆ ನಿಂಗೆ ಕ್ರಿಮಿನಲ್ ಇಂಟಿಮಿಡೇಷನ್ ಆಗತ್ತೆ, ಇವೆಲ್ಲ ಹೇಳಿದ್ದಾರೆ. ತೊಂದರೆ ಇಲ್ಲ, ಅದನ್ನ ಲೀಗಲ್ ಆಗಿ ಏನಿದೆ ಅದನ್ನ ನಾವು ಫೇಸ್ ಮಾಡೋಣ. ಎಲ್ಲರಿಗೂ ಸೇರಿ ನೀನು ಕ್ಷಮೆ ಯಾಚನೆ ಮಾಡ್ಬೇಕಂತೆ, ಆಯ್ತಾ?
ಹ್ಮ್ ಹ್ಮ್
ಎರಡನೇದು, ಅವ್ರಿಗಾಗಿರೋ ಮಾನನಷ್ಟಕ್ಕೆ ನೀನು ಕಾಂಪನ್ಸೇಷನ್ ಕೊಡಬೇಕು, ಲೀಗಲ್ ನೋಟಿಸ್ಗೆ 25,000 ಕೊಡಬೇಕು ಅಂತ ಕೇಳೋರೆ, ಕೊಡ್ತೀಯಾ?
ನನ್ನ ಮನ್ಸಾಕ್ಷಿ ಗೊತ್ತು ನಾನು ತಪ್ಪು ಮಾಡಿಲ್ಲ ಅಂತ. ನಾನು ಜನಕ್ಕೋಸ್ಕರ ನಿಂತಿದ್ದೆ, ಇವತ್ತು ಕೂಡ ನಿಂತ್ಕೋತೀನಿ, ಮುಂದೆನೂ ಕೂಡ ನಿಂತ್ಕೋತೀನಿ.
ಹ್ಮ್
ಎಲ್ಲೇ ತಪ್ಪಾದ್ರೂ ನಾನು ಧ್ವನಿ ಎತ್ತಿ ಕೇಳೇ ಕೇಳ್ತೀನಿ.
ಹ್ಮ್
ಅವ ಭಾರತೀಯ ಪ್ರಜೆಯಾಗಿ ನನ್ನ ಕಣ್ಮುಂದೆ ಅನ್ಯಾಯ ನಡೀತಿದೆ, ದ್ರೋಹ ನಡೀತಿದೆ ಅಂದ್ರೆ ನೋಡ್ಕೊಂಡು ಸುಮ್ಮನಿರಕ್ ನನ್ನ ಕೈಲಿ ಆಗಲ್ಲ.
ಹ್ಮ್
ನಾವು ಕೂಡ ಏನ್ ಅನ್ಕೊಂಡಿದ್ದೆ, ವಿಡಿಯೋ ಮಾಡಿದ್ರೆ ಈ ಸಮಸ್ಯೆ ಸರಿ ಹೋಗುತ್ತೆ, ಲೀಗಲ್ ಆಗಿ ಹೋಗ್ಬೇಕಾಗಿಲ್ಲ, ಕ್ರಮ ತಗೋತಾರೆ, ಎಲ್ಲ ಸರಿ ಹೋಗುತ್ತೆ ಅಂತ ಸುಮ್ಮನಿದ್ವಿ ನಾವು ಕೂಡ.
ಬಟ್ ಅದು ನಿನ್ಗೆ ಉಲ್ಟಾ ಬರುತ್ತೆ ಅಂತ ಗೊತ್ತಿರ್ಲಿಲ್ಲ.
ನಮಗೂ ಗೊತ್ತಿಲ್ಲ, ನಾವು ಕೂಡ ಏನ್ ಲೀಗಲ್ ಆಗಿ ನಾವೇನ್ ತಪ್ಪು ಮಾಡಿಲ್ಲ ಎದುರ್ಕೊಳಕ್ಕೆ. ಏನೇ ಇದ್ರು ನಾನು ಫೈಟ್ ಮಾಡ್ತೀನಿ, ನನ್ನ ಜನಕ್ಕೆ ತುಂಬಾನೇ ಸಮಸ್ಯೆ ಆಗ್ತಿದೆ, ನಾವು ಲೀಗಲ್ ಆಗಿ ಏನ್ ಮಾಡ್ಬೋದು ಇದನ್ನ ಸರಿಪಡ್ಸಕ್ಕೆ ಅಂತ ಕೇಳಿದ್ದೆ.
ಆಗ ನಾನು ಹೇಳಿದ್ದೆ, ಓಕೆ ಇದನ್ನ ಹಂಗೆಲ್ಲ ಕಂಪ್ಲೇಂಟು ಆ ಥರದ್ದೆಲ್ಲ ಮಾಡೋಕ್ಕಾಗಲ್ಲ ಕಣೋ, PIL ಹಾಕ್ಬೇಕು, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ಬೇಕು. ಆದರೆ ಅದು ಹಾಕ್ಬೇಕು ಅಂತಂದರೆ ಒಬ್ಬರು ಲಾಯರು ಅಂತ ಅದಕ್ಕೆ ಸರಿಯಾಗಿ ಇರಬೇಕು, ಇಲ್ಲೇ ಇರಬೇಕು. ನಾನು ಒಂದು ಸ್ವಲ್ಪ ಹೊರಗಡೆ ಟ್ರಿಪ್ಪು ಇದೆಲ್ಲ ಮಾಡ್ತಾ ಇದ್ನಲ್ಲ, ಹಂಗಾಗಿ ಒಂದು ಸ್ವಲ್ಪ ತಡಿ ವಿಕಾಸ್, ನೋಡೋಣ, ನೋಡ್ಕೊಂಡು ಮಾಡೋಣ.
ನಾನು ಒಬ್ಬನ ಮೇಲೆ ಈ ತರ ವಿಡಿಯೋ ಮಾಡ್ಬೇಕಾದ್ರೆ ಅಟ್ಯಾಕ್ ಮಾಡಿರೋದಲ್ಲ. ನೀವು ಸೋಷಿಯಲ್ ಮೀಡಿಯಾನ ತೆಗೆದು ನೋಡಿ, ಎಷ್ಟೋ ಜನ ಫಾರಿನರು ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ರೆ ಅವನು ಕೂಡ ತಡೆದು ನಿಲ್ಸು ಎದುರಿಸಿದ್ದಾರೆ.
ವಿಡಿಯೋದಲ್ಲಿ ನೋಡಿದ್ರೆ ನಿಜ
We do a lot of things. We do.
Excuse me, sir. Excuse me, excuse me, excuse me. Listen, listen, listen.
What?
Please, you delete your video, please.
Huh?
Please delete your video.
What video? I'm recording myself.
Sorry?
I'm recording myself. Why you are coming?
ये वीडियो मत करो यहाँ पे, ठीक है?
What video?
ये वीडियो कर रहे हो ना, ब्लॉगिंग कर रहे हो ना, मत करो यहाँ पे।
What blocking? Why you are coming here? I'm recording myself, right? Don't come to say me.
ಇಂಗ್ಲೀಷಲ್ಲಿ ಮಾತಾಡೆ.
Oh, don't touch my video, okay? If you are touched, I record you, okay?
Hello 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 hello.
Okay, don't touch.
Hey, don't agree, man.
Huh? Yeah, what happened?
Delete his video.
I'm blocking myself, right?
Don't angry.
Huh?
But yourself, okay. I understand.
Yeah, I'm self.
I understand.
You came, right? Why you are coming? You
ಈಗ ನಾನು ಇದರಲ್ಲಿ ಯಾಕೆ ಬಂದು ಇನ್ವಾಲ್ವ್ ಆಗ್ತಾ ಇದ್ದೀನಿ ಅಂತಂದ್ರೆ, ನೋಡಿ, ಒಂದು ದೇಶದ ಇಂಪ್ರೆಷನ್ ಹೆಂಗ್ ಕ್ರಿಯೇಟ್ ಆಗುತ್ತೆ ಅಂತಂದ್ರೆ, ಒಂದು ಹೊರಗಡೆ ದೇಶದಿಂದ ಒಬ್ಬ ಹೋದಾಗ, ಅಥವಾ ನಾನೇ ಈಗ ಇಷ್ಟೆಲ್ಲ ದೇಶ ಹೋಗಿದ್ದೀನಲ್ಲ, ಆ ಜನ ಟ್ರೀಟ್ ಮಾಡೋದ್ರ ಮೇಲೆ ನಾನು ಆ ದೇಶನೇ ಲೆಕ್ಕ ಹಾಕ್ಬಿಡ್ತೀನಿ, ಈ ದೇಶ ಹಿಂಗೆ ಅಂತ.
ಜಡ್ಜ ಮಾಡ್ತೀವಿ. ಈಗ
ಹಂಗಿರ್ಬೇಕಾದ್ರೆ ನನ್ನ ಭವ್ಯ ಭಾರತ, ಅದು ಎಸ್ಪೆಷಲಿ ನನ್ನ ಭವ್ಯ ಬೆಂಗಳೂರಲ್ಲಿ, ನೀವು ವಿದೇಶದಿಂದ ಬರೋನ್ಗೆ ಅವ್ನಿಗೆ ವಿಡಿಯೋ ಮಾಡಬೇಡಿ, ರೆಕಾರ್ಡ್ ಮಾಡಬೇಡಿ ಅಂತ ಅಂದ್ಬಿಟ್ಟು ಇಟ್ಕೊಂಡು ಅವ್ನಿಗೆ ಹಿಂಸೆ ಕೊಡ್ತು ಅಂತಂದ್ರೆ,
ಕನ್ನಡಲ್ಲೇ ಮಾತಾಡ್ಬೋದು.
Speak English.
ಮಾತಾಡು ಇಂಗ್ಲೀಷಲ್ಲಿ.
Speak English, okay?
This is Karnataka, okay?
Okay, what problem? What your problem?
See, this is Karnataka Indian, not for your outing.
What your problem? I'm recording myself.
ಏಯ್ ಪೋಡ என்னடா video பண்ற ಸಿಸ್ಸನಾಟ ಸಿಸ್ಸನಾಟೆ ಬೆಟ್ಟ ಸಿಸ್ಸನಾಟು ಸಿಸ್ಸನಾಟ್ಗೆ ಸಿಸ್ಸನಾಟ್
I'm not recording you. Shut up. If you are come here, I record you. If you come here, I record you, okay? This one, see what he's doing? Yeah. See these people. Even I'm not recording them.
ನಾವು ಅದನ್ನ ಹೆಂಗ್ ನೋಡ್ಕೊಂಡು ಸುಮ್ಮನಿರೋಣ? ನಾವು ನಾಳೆ ಇನ್ನೊಂದು ದೇಶಕ್ಕೆ ಹೋಗ್ಬೇಕಿರೋರು. ನಮ್ಮ ದೇಶದ ಹೆಸರನ್ನ, ನಮ್ಮ ರಾಜ್ಯದ, ನಮ್ಮ ಸಿಟಿಯ ಹೆಸರನ್ನ ಉಳಿಸ್ಬೇಕು ಅಂತಂದ್ರೆ ನಾವು ನಮ್ಮಂಥ ಯುವಕರು ಇದ್ರ ಬಗ್ಗೆ ಎಲ್ಲ ನಾವು ಒಕ್ಕರಳು ಕೊಡಲೇಬೇಕು. ನಮ್ಗೆ ಯಾಕೆ, ನಮ್ಗೆ ಯಾಕೆ ಅಂತ ನಾವು ಬಿಡ್ತಾ ಇದ್ದಂಗೂ ಈ ನಮ್ಗೆ ಯಾಕೆ ಏನೇ ಹೋಗುತ್ತೆ, ಆಮೇಲೆ ಅವ್ರವ್ರದೇ ರಾಜ್ಯಭಾರ ಆಗುತ್ತೆ. ದುಡ್ಡಿನ ಲಾಭಕ್ಕೋಸ್ಕರ ವಿಡಿಯೋ ಮಾಡಿದೀರಾ ಅಂತ ಹೇಳ್ತಾ ಇದ್ದಾರೆ.
ಯೂಟ್ಯೂಬಲ್ಲಿ ಏಜ್ ರಿಸ್ಟ್ರಿಕ್ಷನ್ ಹಾಕ್ತಾರೆ 18+ ಕಂಟೆಂಟ್ಗೆ, ಮತ್ತೆ ಲಿಮಿಟೆಡ್ ಆ್ಯಡ್ ಆಗುತ್ತೆ. ನಾನು ಮಾಡಿರೋ ಪ್ರತಿಯೊಂದು ಮೆಜೆಸ್ಟಿಕ್ ವಿಡಿಯೋದು ಸ್ಕ್ರೀನ್ಶಾಟ್ ನಿಮ್ಗೆ ಹಾಕ್ತೀನಿ ನೋಡಿ. ಲಿಮಿಟೆಡ್ ಆ್ಯಡ್ ಆಗುತ್ತೆ, ಯಾವುದೇ ರೀತಿ ಆ್ಯಡ್ ರೆವೆನ್ಯೂ ದುಡ್ಡು ಬರೋದಿಲ್ಲ. ಯಾಕಂತ ಅಂದ್ರೆ ಅದು 18+ ಕಂಟೆಂಟ್ ಆಗಿರುತ್ತೆ. ಸಾವಿರಾರು ಅಕೌಂಟಿಂದ ರಿಪೋರ್ಟ್ ಮಾಡಿಸ್ತಾರೆ.
ರಿಪೋರ್ಟ್ಸ್
ನನ್ನ ಚಾನಲ್ಗೆ ಪ್ರಾಬ್ಲಮ್ ಆಗ್ಬೋದು, ನನ್ನ ವಿಡಿಯೋಗೆ ಪ್ರಾಬ್ಲಮ್ ಆಗ್ಬೋದು, ಇವಾಗ ನೋಡಿ ಲೀಗಲ್ ಆಗು ಕೂಡ ನನ್ಗೆ ಪ್ರಾಬ್ಲಮ್ ಆಗ್ಬೋದು. ಇಷ್ಟೆಲ್ಲ ರಿಸ್ಕ್ ತಗೊಂಡು ಏನ್ ತುಕ್ ಮಾಡ್ತೀವಿ ಅಂದ್ರೆ ಜನಕ್ಕೇನೋ ನಮ್ಮ ಕಡೆಯಿಂದ ಒಂದು ಅಳಿಲ್ ಸೇವೆ ಆಗ್ಲಿ, ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಮಾಡಿರ್ತೀವಿ. ಜನನೂ ಕೂಡ ತುಂಬಾ ಬುದ್ಧಿವಂತರು, ಅವ್ರಿಗೆ ಗೊತ್ತು ಯಾರು ತಪ್ಪಿದೆ ಇಲ್ಲಿ
ಮಂತ್ರಿದ್ದಾರೆ, ನಾವೇ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತೀವಿ, ಒಂದು ವರ್ಗನ ದಯವಿಟ್ಟು ಕಮೆಂಟಲ್ಲಿ ಟಾರ್ಗೆಟ್ ಮಾಡಬೇಡಿ. ನಮಗೇನು ಉದ್ದೇಶ, ಮೆಜೆಸ್ಟಿಕ್ಕಲ್ಲಿ ಆ ಥರದ ಕೆಲಸ ಆಗಬಾರ್ದು ಅಷ್ಟೇ.
ಅಷ್ಟೇ.
ದಯವಿಟ್ಟು ಕೆಟ್ಟ ಕಮೆಂಟ್ ಯಾರು ಹಾಕಬೇಡಿ.
ಈಗಲೂ ಅಷ್ಟೇ, ನಾನು ಎಂಥ Legal Notice ಬಂದ್ರು ನಾನೇನು ಎದ್ರಿಲ್ಲ ಕೇಳಿ. ನಿಮ್ಗಳ ಸಪೋರ್ಟು ಕೂಡ ಈಗ ತುಂಬಾನೇ ಈ ಟೈಮಲ್ಲಿ ಅವಶ್ಯಕತೆ ಇದೆ.
ಅವಶ್ಯಕತೆ ಏನಿದೆಯೋ ನಾವು ಅದನ್ನು ಕೂಡ ಹಾಕ್ತೀವಿ
ರಿಪ್ಲೈ ನೋಟಿಸ್ ಏನಿದೆ ಅದನ್ನ ರೆಡಿ ಮಾಡಿದೀವಿ, ಅದನ್ನ ಇವು ಲಾಯರ್ಸ್ ಸರ್ ಚಾನಲ್ ಅಲ್ಲಿ ನೋಡ್ಬೋದು ನೀವು.
ಅದರಲ್ಲಿ ಆದಷ್ಟು.